ಮಕ್ಕಳಲ್ಲಿ ಯಾವ ಥರ cancer ಜಾಸ್ತಿ ಇದೆ ಮತ್ತು ಅದೆಲ್ಲ ಬರೋದೆಲ್ಲ ಕೌಟುಂಬಿಕ ಹಿನ್ನೆಲೆಯಿಂದನೇ ಬರುತ್ತಾ?
ಮಕ್ಕಳಲ್ಲಿ ತುಂಬ ಕ್ಯಾನ್ಸರ್ಸ್ ಇದೆ. ಆದರೆ ಮಕ್ಕಳಲ್ಲಿ ಆಗ್ತಕ್ಕಂಥ cancer ಅಡ್ವಾಂಟೇಜಸ್ ಅಂದರೆ 90% of cancers are curable. ಅಡಲ್ಟ್ಸಲ್ಲಿ ಆಗೋದು ಬರೀ 30% ಕ್ಯಾನ್ಸರ್ಸ್ ಕ್ಯೂರಬಲ್, ವೇರಸ್ ಚಿಲ್ಡ್ರನಲ್ಲಿ ಆಗೋದು 90% of cancers are curable. ಅಲ್ಲಿ ಮಕ್ಕಳಲ್ಲಿ ಬ್ಲಡ್ ಕ್ಯಾನ್ಸರು, ಬ್ರೈನ್ ಟ್ಯೂಮರು ಮತ್ತು ಬೇರೆ ನ್ಯೂರೋಬ್ಲಾಸ್ಟೋಮಾ, ಕಿಡ್ನಿ ಟ್ಯೂಮರ್ಸ್ ಎಲ್ಲ ಇದೆ. ಅದಕ್ಕೆ ಎಲ್ಲದಕ್ಕೂ ಜೆನೆಟಿಕ್ ಸ್ಟ್ರಾಂಗ್ ಫ್ಯಾಕ್ಟರ್ ಇರುತ್ತೆ, ಆದರೆ ಎಲ್ಲದೂ ಹೆರಿಡಿಟ್ರಿ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಎಷ್ಟೋ ಜನ ಮನೆಯಲ್ಲಿ ಪೇರೆಂಟ್ಸ್ ಎಲ್ಲರೂ, ಪೇರೆಂಟ್ಸ್, ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲರೂ ನಾರ್ಮಲ್ ಇರ್ತಾರೆ, ಆದರೆ ಮಕ್ಕಳಿಗೆ ಆಗಿರುತ್ತೆ cancer. ಹಾಗಾಗಿ ಯಾವ ರೀಸನ್ ಅಂತ ಗೊತ್ತಾಗಲ್ಲ. ಮಕ್ಕಳ ಕ್ಯಾನ್ಸರ್ಗೆ ಈ ಥರ ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, ಇನ್ಸಿಡೆನ್ಸ್ ಕಡಿಮೆ. ಲಕ್ಕಿಲಿ ಈಗ ನಾವು 100 ಜನ cancer ಪೇಷಂಟ್ ನೋಡಿದರೆ 90 ಅಡಲ್ಟ್ಸ್ ಇರ್ತಾರೆ, 10 ಚಿಲ್ಡ್ರನ್ ಇರ್ತಾರೆ. ಆ 10 ಚಿಲ್ಡ್ರನಲ್ಲಿ 8 to 9 children can be cured. ಅದೇ ಅಡ್ವಾಂಟೇಜ್ ಮಕ್ಕಳ ಕ್ಯಾನ್ಸರಲ್ಲಿ. ಹೆರಿಡಿಟ್ರಿ ಅಲ್ಲ, ಎಲ್ಲದೂ ಹೆರಿಡಿಟ್ರಿ ಅಲ್ಲ, ಕೆಲವೇ ಕೆಲವು ಕ್ಯಾನ್ಸರ್ಸ್ ಮಾತ್ರ ಹೆರಿಡಿಟ್ರಿ. ಈಗ ಕ್ಯಾನ್ಸರಲ್ಲಿ ಒಂದು ಮಿಸ್ಕನ್ಸೆಪ್ಷನ್ ಏನಿರುತ್ತೆ ಅಂದರೆ ಹೆರಿಡಿಟ್ರಿ ಮತ್ತು ಜೆನೆಟಿಕ್ನ ಇಂಟರ್ಚೇಂಜ್ ಆಗಿ ಯೂಸ್ ಮಾಡೋದು. ಎಲ್ಲ ಕ್ಯಾನ್ಸರ್ಸು ಜೆನೆಟಿಕ್ಕೇ, ಯಾಕಂದರೆ ಜೆನೆಟಿಕ್ ಪ್ರಾಬ್ಲಮ್ ಇಲ್ಲದೇ cancer ಬರಲ್ಲ. ಈಗ ನನಗೆ cancer ಆಗಬೇಕಂದ್ರೆ ಜೆನೆಟಿಕಲಿ ನಾನು ಪ್ರಿಡಿಸ್ಪೋಸ್ ಇರಬೇಕು. ನಾನು ಪ್ರಿಡಿಸ್ಪೋಸ್ಡ್ ಇದ್ದು ನನಗೆ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂದರೆ ನನಗೆ ಲೇಟಾಗಿ ಬರ್ಬೋದು. ನಾನು ಪ್ರಿಡಿಸ್ಪೋಸ್ಡ್ ಇದ್ದೂ ಎಲ್ಲ ಬ್ಯಾಡ್ ಹ್ಯಾಬಿಟ್ಸು, ಸ್ಮೋಕಿಂಗು, ಗುಟ್ಕಾ ಎಲ್ಲ ಮಾಡಿದರೆ ಬೇಗ ಬರುತ್ತೆ. ನನಗೆ ಪ್ರಿಡಿಸ್ಪೊಸಿಷನ್ನೇ ಇಲ್ಲ ಅಂದರೆ ನಾನು ಎಷ್ಟು ಸ್ಮೋಕ್ ಮಾಡಿದರೂ ಬರಲ್ಲ. ಹಾಗಾಗಿ ಸ್ಮೋಕ್ ಮಾಡದೆ ಬಂದಿರೋರಿಂದ ಸೂಡೋ ಧೈರ್ಯ ಬಂದಿರುತ್ತೆ. ಕೆಲವರು ಎಕ್ಸಾಂಪಲ್ಸ್ ಕೊಡ್ತಾರೆ, ನಾವು ಏನೂ ಮಾಡಿಲ್ಲ ನಮಗೆ ಬಂದಿದೆ, ಅವ್ರು ದಿನ ಹೋಗಿ ಧೂಮಪಾನ ಮಾಡ್ತಾರೆ, ಎಣ್ಣೆ ಹೊಡಿತಾರೆ, ಆದರೆ ಅವ್ರಿಗೆ ಬಂದಿಲ್ಲ ಅಂತ. ಅವ್ರದ್ದು ಲಕ್ಕದು, ಅವ್ರದ್ದು ಜೆನೆಟಿಕ್ ಮೇಕಪ್ ಹಂಗಿದೆ. ಆದರೆ ನನ್ನ ಜೆನೆಟಿಕ್ ಮೇಕಪ್ ಹೇಗಿದೆ ಅಂತ ನಾನು ತಿಳ್ಕೊಳ್ಳೋಕೆ ಯಾವುದೇ ವಿಧಾನ ಇಲ್ಲ. ಸೊ ಮಕ್ಕಳಲ್ಲಿ ಹೆರಿಡಿಟ್ರಿ ಅಂದರೆ ಅನುವಂಶಿಕವಾಗಿ ಬಂದರೆ ಮಾತ್ರ, ಈ ಜೆನೆಟಿಕ್ ಇವೆಂಟು ಜನರೇಷನ್ಗೆ ಪಾಸ್ ಆದರೆ ಮಾತ್ರ ಹೆರಿಡಿಟ್ರಿ, ಇಲ್ಲಾಂದರೆ ಜೆನೆಟಿಕ್ ಬೇರೆ, ಹೆರಿಡಿಟ್ರಿ ಬೇರೆ.